ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ Shilpa Aduge ಚಾನಲ್ಗೆ ಸ್ವಾಗತ ರೀ. ಇವತ್ತು ಮಾಡೋನು ಬಿಸಿ ಬಿಸಿ ಪಡ್ಡ ಮತ್ತು ಟೇಸ್ಟಿ ಚಟ್ನಿ ಮಾಡೋನು ಬರ್ರಿ. ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡೋನು ಬರ್ರಿ. ಫಸ್ಟಿಗೆ ಮೂರು ಗ್ಲಾಸ್ ಅಕ್ಕಿ, ಆಮೇಲೆ ಎರಡು ಸ್ಪೂನ ಮೆಂತ್ಯಕಾಳು, ಮೂರು ಸ್ಪೂನ ಕಡ್ಲಿ ಕಡ್ಲಿ ಬ್ಯಾಳೆ ರೀ, ಎರಡು ಸ್ಪೂನ ತೊಗರಿ ಬ್ಯಾಳೆ, ಒಂದು ಗ್ಲಾಸ ಉದ್ದಿನ ಬ್ಯಾಳೆ ಎಲ್ಲನೂ ತೊಗೊಂಡು ನೆನ್ಯಾಕೆ ಇಟ್ಟಿದ್ದು ರೀ. ಆಮೇಲೆ ಹಂಗೆ ಅವಲಕ್ಕಿ ಒಂದು ಬಟ್ಲಾನು ನೆನ್ಯಾಕೆ ಇಟ್ಕೊಂಡು ಎಲ್ಲ ಕೂಡಿ ಈಗ ಮಿಕ್ಸ್ ಮಾಡಿ ಅದನ್ನೆಲ್ಲನೂ ಸಣ್ಣ ಮಾಡ್ಕೊಂಡ್ರಿ. ಈ ಥರ ಎಲ್ಲನೂ ಅದನ್ನ ಸಣ್ಣ ಮಾಡ್ಕೋಬೇಕ್ರಿ. ಈಗ ಮಿಕ್ಸರ್ಗೆ ಹಾಕಿ ಎಲ್ಲನೂ ಸಣ್ಣ ಮಾಡ್ಕೊಂಡ್ರಿ. ಈಗ ಸ್ವಲ್ಪ ಸ್ವಲ್ಪ ಹಾಕಿ ಸಣ್ಣ ಮಾಡ್ಕೋರಿ. ಒಮ್ಮೆ ಹಾಕ್ಸಂದ್ರೆ ಮಿಕ್ಸರ ಲೋಡ್ ಲೋಡ್ ಆಗ್ತೈತೆ ರೀ ಮಿಕ್ಸರ್ಗೆ. ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ಎಲ್ಲನೂ ಸಣ್ಣ ಸಾಫ್ಟಾಗಿ ಸಣ್ಣ ಮಾಡ್ಕೋಬೇಕ್ರಿ ಎಲ್ಲನೂ. ಈ ಥರ ಸಣ್ಣ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡವ್ರಿ. ಈಗ ನೆಕ್ಸ್ಟ್ ಚಟ್ನಿ ಮಾಡೋನು ಬರ್ರಿ. ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡೋಣ ಬರ್ರಿ. ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಶೇಂಗಾ ಒಂದು ಬಟ್ಲ ತೊಗೊಂಡ ಎಲ್ಲನೂ ಫ್ರೈ ಮಾಡ್ಕೊಂಡ್ರಿ. ಈಗ ಎಲ್ಲನೂ ಫ್ರೈ ಮಾಡ್ಕೊಂಡ್ರಿ. ಈಗ ಫ್ರೈ ಮಾಡ್ಕೊಂಡು ಪುಟಾಣಿ ಒಂದು ಎರಡು ಸ್ಪೂನ್ ತೊಗೊಂಡು ಅವತ್ತೂ ಫ್ರೈ ಮಾಡ್ಕೋಬೇಕ್ರಿ. ಎಲ್ಲನೂ ಈ ಥರ ಫ್ರೈ ಮಾಡ್ಕೊಂಡು ಅವತ್ತನ್ನ ಏನು ಮಾಡೋಣ್ರಿ, ಈಗ ಒಂದು ಬಟ್ಲ ಒಳಗೆ ತಕ್ಕೊಂಡ್ರಿ ಅವತ್ತನ್ನೆಲ್ಲ ಫ್ರೈ ಆದ್ಮ್ಯಾಗ ಈಗ ಬಟ್ಲ್ನ್ಯಾಗ ತಕ್ಕೊಂಡ್ರಿ. ನೆಕ್ಸ್ಟ್ ಒಂದು ಉಳ್ಳಾಗಡ್ಡಿ ತೊಗೊಂಡ ಉಳ್ಳಾಗಡ್ಡಿನೂ ಫ್ರೈ ಮಾಡ್ಕೊಂಡ್ರಿ. ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡು ಅದ್ರೊಳಗೆ ಒಂದು ಸ್ವಲ್ಪ ಅಲ್ಲ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಅವತ್ನೂ ಫ್ರೈ ಮಾಡ್ಕೋಬೇಕ್ರಿ ಎಲ್ಲನೂ. ಈ ಥರ ಫ್ರೈ ಮಾಡ್ಕೊರಿ. ಅವತ್ನು ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ಕೊಬ್ಬರಿ ಹಾಕೋರಿ. ಒಣ ಕೊಬ್ಬರಿ ಹಾಕ್ಕೊಂಡು ಒಂದು ಟೊಮೆಟೊ ಹಾಕ್ಕೊಂಡು ಅವತ್ನು ಫ್ರೈ ಮಾಡ್ಕೋಬೇಕ್ರಿ ಎಲ್ಲನೂ. ಈಗ ಈ ಥರ ಫ್ರೈ ಮಾಡ್ಕೋರಿ ಎಲ್ಲನೂ. ಆಮೇಲೆ ಒಂದು ನಾಲ್ಕೈದು ಒಣ ಮೆಣ್ಸಿನ್ಕಾಯಿ ತೊಗೊಂಡ ಖಾರ ನೋಡಿ ಎಷ್ಟು ಬೇಕ್ರಲ್ಲ ಅಷ್ಟು ಒಣ ಮೆಣ್ಸಿನ್ಕಾಯಿ ತೊಗೊಂಡು ಅವತ್ನು ಹಾಕೋರಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಂಡ್ರಿ. ಈಗ ಫ್ರೈ ಮಾಡ್ಕೊಂಡು ಅದನ್ನೂ ಎಲ್ಲ ಒಂದು ಬಟ್ಲೊಳಗೆ ತಕ್ಕೊಂಡ್ರಿ. ಎಲ್ಲನೂ ಒಂದು ಬಟ್ಲ್ನ್ಯಾಗ ತಕ್ಕೊಂಡ ಈಗ ಅದಕ್ಕೆ ಚಟ್ನಿಗೆ ಪಾನ್ಗಿ ಕೊಡಾಕ ಏನೇನು ಬೇಕಂತ ನೋಡೋಣ ಬರ್ರಿ. ಒಂದು ಎರಡು ಸ್ಪೂನ ಉದ್ದಿನ ಬೇಳೆ ಹಾಕ್ಕೊಂಡು ಅವತ್ತೂ ಫ್ರೈ ಮಾಡ್ಕೊಂಡ್ರಿ. ಈಗ ಫ್ರೈ ಆದ್ಮ್ಯಾಗ ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಎಲ್ಲನೂ ಜೀರಿಗೆ ಮತ್ತು ಕರಿಬೇವು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಅವತ್ನೆಲ್ಲಾನು ಏನು ನಾವೀಗ ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ ಅವತ್ನೆಲ್ಲಾನು ಈಗ ಮಿಕ್ಸರ್ಗೆ ಹಾಕಿ ಸಣ್ಣ ಮಾಡ್ಕೊಂಡ್ರಿ. ಹಾಕೋತ್ನ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ರಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಎಲ್ಲನೂ ಮಿಕ್ಸರ್ಗೆ ಹಾಕಿ ಈಗ ಸಣ್ಣ ಮಾಡ್ಕೊಂಡ್ರಿ. ಈ ಥರ ಚಟ್ನಿನೂ ರೆಡಿ ಆತ್ರಿ. ಈ ಥರ ಚಟ್ನಿ ಪಡ್ಡು ಜೊತೆ ಮತ್ತು ಇಡ್ಲಿ ಜೊತೆ ದೋಸೆ ಜೊತೆ ಎಲ್ಲನೂ ಟ್ರೈ ಮಾಡಿ ಮಾಡ್ರೆ ಮಸ್ತ್ ಇರ್ತೈತೆ ರೀ ತಿನ್ನಾಕ ಚಟ್ನಿ ರೀ. ಈ ಥರ ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ, ಮಸ್ತ್ ಇರ್ತೈತಿ ಚಟ್ನಿ ಅಂತೂ ಮಸ್ತ್ ಆಗೈತೆ ನೋಡ್ರಿ. ಈಗ ಈಗ ನೆಕ್ಸ್ಟ್ ಪಡ್ಡು ಮಾಡೋನು ಬರ್ರಿ. ಈಗ ಪಡ್ಡು ಮನ್ಯಾಗ ಎಲ್ಲತ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅವಾಗ ಎಲ್ಲ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ ಆ ಹಿಟ್ಟು ಹಾಕೊಂಡ್ರಿ ಈಗ ಪಡ್ಡು ಮನ್ಯಾಗ. ಈ ಥರ ಎಲ್ಲ ಕಡೆನೂ ಹಿಟ್ಟು ಹಾಕೋರಿ. ಈಗ ಮಸ್ತ್ ಸಾಫ್ಟ ಮತ್ತು ತಿನ್ನಾಕು ಭಾರಿ ಅನಿಸ್ತೈತ್ರಿ. ಒಳಗೆ ಹಸಿ ಹಸಿ ಉಳಿಯಂಗಿಲ್ಲ ರೀ, ಮಸ್ತ್ ಆಗ್ತಾವ್ರಿ ಪಡ್ಡು. ಈ ಥರ ಎರಡು ಸೈಡ್ ಅವತ್ನ ಚಂದಂಗೆ ಬೇಯಿಸ್ಕೋಬೇಕ್ರಿ. ಈ ಥರ ಗೋಲ್ಡನ್ ಆಗ್ಬೇಕ್ರಿ ಅವು. ಎರಡು ಸೈಡ್ ಚಂದಂಗೆ ಬೇಯಿಸ್ಕೊಂಡ್ರಂದ್ರೆ ಒಳಗೆ ಹಸಿ ಹಸಿ ಉಳಿಯಂಗಿಲ್ಲ, ನಿಮಗೆ ತಿನ್ನಾಕ ಮಸ್ತ್ ಅನಿಸ್ತಾವ್ರಿ. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ ಪಡ್ಡ ಮತ್ತು ಈ ಚಟ್ನಿನೂ ಟ್ರೈ ಮಾಡಿರಿ. ಚಟ್ನಿ ಮಾತ್ರ ಮಸ್ತ್ ಆಗ್ತೈತ್ರಿ. ನೀವು ಇಡ್ಲಿ ಜೊತೆ ಮತ್ತು ದೋಸೆ ಪಡ್ ಜೊತೆ ಯಾವ್ದ್ರ ಜೊತೆನೂ ಟ್ರೈ ಮಾಡಿರಿ, ಮಸ್ತ್ ಹತ್ತೈತಿ. ಇನ್ನೂ ನಮ್ಮ ಚಾನಲ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ರಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಹಿಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.